ಎಲ್ಲರೂ ಅಂದ್ಕೊಂಡಿರೋ ಹಾಗೆ, ಯೋಚನೆ ಮಾಡ್ತಾ ಇರೋ ಹಾಗೆ ಪಾಂಡವರು ಬೆಂಕಿ ಅನಾಹುತದಲ್ಲಿ ಸತ್ತಿಲ್ಲ, ಇನ್ನೂ ಬದುಕಿದ್ದಾರೆ ಅಂತ ಗೊತ್ತಾದ ಮೇಲೆ ಭೀಷ್ಮ, ವಿದುರ, ದ್ರೋಣ ಎಲ್ಲರೂ ಬಂದು ಧೃತರಾಷ್ಟ್ರನಿಗೆ ಪಾಂಡವರನ್ನ ಕರೆಸಿ ಅರ್ಧ ರಾಜ್ಯ ಕೊಟ್ಟು ಬಿಡು ಅಂತ ಹೇಳ್ತಾರೆ. ದುರ್ಯೋಧನ, ದುಶ್ಯಾಸನ ಎಲ್ಲ ಯಾಕೆ? ಧೃತರಾಷ್ಟ್ರನಿಗೆ ಕೂಡ ಇದಿಷ್ಟ ಇರೋದಿಲ್ಲ. ಆದರೂ ಅವ್ರ ವಿರುದ್ಧ ಹೋಗೋಕ್ಕಾಗೋದಿಲ್ಲ ಅಂತ ಪಾಂಡವರನ್ನ ಕರೆಸಿ ಯುಧಿಷ್ಠಿರನಿಗೆ ಹೇಳ್ತಾನೆ, ಇನ್ನು ಖಾಂಡವಕ್ಕೆ ರಾಜ್ಯನ್ನಾಗಿ ಮಾಡ್ತೀನಿ ಅಂತ. ಖಾಂಡವ ಅಂತ ಕೇಳ್ತಾ ಇದ್ದ ಹಾಗೆ ಸಭೆಯಲ್ಲಿದ್ದವರೆಲ್ಲ ದಿಗ್ಭ್ರಮೆಯಿಂದ ಒಬ್ಬರ ಮುಖ ಒಬ್ಬರು ನೋಡ್ಕೊಳಕ್ ಶುರು ಮಾಡ್ತಾರೆ. ಯಾಕಂದ್ರೆ ಖಾಂಡವ ದೇವರು ಕೂಡ ನೋಡದೇ ಇದ್ದಂತಹ ಜಾಗ, ಬರಡು ಭೂಮಿ, ಅಲ್ಲೇನು ಬೆಳೆಯೋಕೆ ಸಾಧ್ಯನೇ ಇಲ್ಲ. ಭೀಮನಿಗೆ ಬಹಳ ಕೋಪ ಬರುತ್ತೆ ಇದನ್ನ ಕೇಳಿ. ಆಗ ಯುಧಿಷ್ಠಿರ ಕೃಷ್ಣನ ಕಡೆ ನೋಡ್ತಾನೆ. ಕೃಷ್ಣ ನಕ್ಕು ತಲೆ ಆಡಿಸ್ತಾನೆ. ಯುಧಿಷ್ಠಿರ ಸರಿ, ಖಾಂಡವನೇ ಇರಲಿ ನನಗೆ ಅಂತಾನೆ. ಧೃತರಾಷ್ಟ್ರ ಯುಧಿಷ್ಠಿರನ್ನ ರಾಜನನ್ನಾಗಿ ಮಾಡ್ತಾನೆ ಖಾಂಡವಕ್ಕೆ. ಪಾಂಡವರೆಲ್ಲ ಕೃಷ್ಣನ ಜೊತೆ, ವ್ಯಾಸರ ಜೊತೆ ಅಲ್ಲಿಗೆ ಹೋಗ್ತಾರೆ. ಆ ಜಾಗ ನೋಡ್ತಿದ್ದ ಹಾಗೆ ಎಲ್ಲರಿಗೂ ಕೋಪ, ದುಃಖ, ನೋವು ಬರುತ್ತೆ. ಇಂಥ ಜಾಗದಲ್ಲಿ ಏನು ಕಟ್ಟೋಕೆ ಸಾಧ್ಯ ಅಂದ್ಕೊಳ್ತಾರೆ. ಕೃಷ್ಣ ಕೇಳ್ತಾನೆ ವ್ಯಾಸರಿಗೆ, ರಾಜ್ಯ ಎಲ್ಲಿ ಮಾಡಬೇಕು ಅಂತ. ವ್ಯಾಸರು ಜಾಗ ತೋರಿಸ್ತಾರೆ. ಕೃಷ್ಣ ಇಂದ್ರ ಹಾಗೂ ವಿಶ್ವಕರ್ಮನನ್ನ ಕರೆಸಿ ಇಲ್ಲೊಂದು ಸಮೃದ್ಧಿಯಿಂದ, ವೈಭವದಿಂದ ಕೂಡಿದಂತಹ ಜಾಗ ನಿರ್ಮಾಣ ಆಗಬೇಕು ಅಂತಾನೆ. ಚಿಟಿಕೆ ಹೊಡೆಯುವಷ್ಟರಲ್ಲಿ ಖಾಂಡವ ಇಂದ್ರಪ್ರಸ್ಥ ಆಗತ್ತೆ. ಜಗತ್ತಲ್ಲಿ ಎಲ್ಲೂ ಇಲ್ದಿರೋಂಥ ವೈಭವ, ಸಮೃದ್ಧಿ ಅಲ್ಲಿರುತ್ತೆ. ಕೃಷ್ಣನನ್ನ ನಂಬ್ಕೊಂಡ್ರೆ, ಭಗವಂತನನ್ನ ನಂಬ್ಕೊಂಡ್ರೆ ನಾವಿರೋ ಜಾಗ ಖಾಂಡವ ಆಗಿದ್ರೂ ಇಂದ್ರಪ್ರಸ್ಥ ಆಗೋ ಸಾಧ್ಯತೆ ಇದೆ. ಆದರೆ ಆ ನಂಬಿಕೆ ಇರಬೇಕು. ಹಾಗೇನೆ ಖಾಂಡವ ಇಂದ್ರಪ್ರಸ್ಥ ಆದಮೇಲೆ ಅದನ್ನ ಜೂಜಲ್ಲಿ ಕಳ್ಕೋಬಾರ್ದು ಅನ್ನೋ ತಲೆ ಕೂಡ ಇರಬೇಕು. ಯೋಚನೆ ಮಾಡಿ.